ಇದಂತೂ ಡ್ರೈವರ್ಲೆಸ್ ರೈಲ್ ಗುರು ಇದು. ಈ ಮೋನೋ ರೈಲ್ನ ವಿಶೇಷತೆ ಏನು ಅಂದ್ರೆ ಡ್ರೈವರೇ ಇಲ್ಲ, ಮೂವ್ ಆಗೋದು ನಿಲ್ಸೋದು ಎಲ್ಲ ಆಟೋಮೆಟಿಕ್ಕು. ನೋಡಿ, ಯಾರು ಇಲ್ಲ, ಡ್ರೈವರೇ ಖಾಲಿ, ನಾವೇ ಮನುಷ್ಯರೇ ಡ್ರೈವರು, ಹಂಗೆ ಹೋಯ್ತಾ ಇರೋದು. ಮೋನೋ ರೈಲ್ನ ಟ್ರ್ಯಾಕ್ ಹೆಂಗಿದೆ ನೋಡಿ, ಚಿಕ್ಕೇ ಚಿಕ್ಕ ಟ್ರ್ಯಾಕ್ ಇದು ಗುರು. ಈ ಟ್ರ್ಯಾಕಲ್ಲಿ ಏನು ಒಂಟಿ ಕಾಲಲ್ಲಿ ನಡ್ಕೊಂಡು ಹೋಗುತ್ತೆ ಇದು, ಆ್ಯಕ್ಚುಲಿ ಮೂವ್ ಆಗುತ್ತೆ ಈ ಸಣ್ಣ ಟ್ರ್ಯಾಕಲ್ಲಿ. ಪ್ರಥಮ ಹೆಜ್ಜೆ ಇಡ್ತಾ ಇದೆ ನೋಡಿ, ಯಾರೂ ಇಲ್ಲ, ಹೋಗ್ತಾ ಇದೆ. ಎರಡೇ ಟ್ರ್ಯಾಕ್ ನೋಡಿ, ಇಲ್ಲೊಂದು ಟ್ರ್ಯಾಕ್ ಇದೆ, ಇಲ್ಲೊಂದು ಟ್ರ್ಯಾಕ್ ಇದೆ. ಸಮಯ ತಕ್ಕಂತೆ ಆ ಈ ಟ್ರ್ಯಾಕು ಅಲ್ಲಿ ಅಡ್ಜಸ್ಟ್ ಆಗುತ್ತೆ. ಈ ಮೋನೋ ರೈಲ್ ಹೋಗ್ತಾ ಇರೋದು ಸಮುದ್ರದ ಮಧ್ಯ. ಸಮುದ್ರದ ಮಧ್ಯೆ ಈ ಬ್ರಿಡ್ಜ್ ಹೆಂಗ್ ಕಟ್ಟಿದಾರೆ ನೋಡಿ. ಅವಾಗೆ ನಾವು ಇಡೀ ಪಾಮ್ ಜುಮೇರಾ ವ್ಯೂ ನೋಡಿದ್ವಲ್ಲ, ಅಲ್ಲಿಂದ ನೋಡಿ ವ್ಯೂ ಪಾಯಿಂಟ್ ಇಂದ ಅಲ್ಲಿ ಕಾಣ್ತಾ ಇದೆ. ಆ ಮೇಲಿದ್ವಿ ಅಲ್ಲಿ,
Do Benátky.
ಅಲ್ಲಿ ನೋಡಿ ಇಡೀ ಸಮುದ್ರದ ವ್ಯೂ ಕಾಣ್ತಾ ಇದೆ ಇಲ್ಲಿಂದ. ಸುತ್ತ ಸಮುದ್ರ ಗುರು, ಸುತ್ತ ಸಮುದ್ರ. ಎಲ್ಲ ಎಂಜಾಯ್ ಮಾಡ್ತಾವ್ರೆ ವಿಸಿಟರ್ಸ್ ಅಂತೂ, ಆಶ್ಚರ್ಯ ಆಗ್ತಾವ್ರೆ. ಏನ್ ವ್ಯೂ ಗುರು ಇದಂತೂ, ಅದ್ಭುತ, ಅಮೋಘ. ಹಾ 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 ಹಾ.
Druhá je tá fontánna.
ಇಲ್ಲೊಂದ್ ಟ್ರ್ಯಾಕು, ಅಲ್ಲೊಂದ್ ಟ್ರ್ಯಾಕು.
To je celé. Umelé, nie?
ಇಲ್ಲಿಂದ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಎಲ್ಲ ಕಾಣ್ತಾ ಇದೆ. ಈ ಮೋನೋ ರೈಲ್ ಎಲ್ಲಿ ಹೋಗ್ತಾ ಇದೆ ಅಂತಂದ್ರೆ ಪಾಮ್ ಜುಮೇರಾದ ಮಧ್ಯೆ ರೋಡ್ ಇದೆ ನೋಡಿ. ಅವಾಗೆ ಟ್ಯಾಕ್ಸಿಲಿ ಬಂದ್ವಿ, ಇವಾಗ ಮೋನೋ ರೈಲಲ್ಲಿ ಹೋಗ್ತಾ ಇದೀವಿ. ಈ ಕಡೆ ಎಲ್ಲ ಪಾಮ್ ಜುಮೇರಾ ವಿಂಗ್ಸು, ಆ ಕಡೆನೂ ವಿಂಗ್ಸು, ಅಲ್ಲೆಲ್ಲ ರೆಸಿಡೆನ್ಸು. ಇದೇ ಸ್ಟೇಷನ್ ನೋಡಿ, ಸ್ಟೇಷನ್ಗೆ ಬಂದೇ ಬಿಟ್ವಿ ಆಲ್ರೆಡಿ. ಇಲ್ಲಿ ಸ್ಟೇಷನ್ಗೆ ಬಂದಿದ ತಕ್ಷಣ ಆಟೋಮೆಟಿಕ್ ಡೋರ್ ಓಪನ್ ಆಗುತ್ತೆ ನೋಡಿ, ಹೆಂಗ್ ಕಾಣಿಸ್ತಾ ಇದೆ. ಎಲ್ಲ ಪ್ಯಾಸೆಂಜರ್ಸ್ ಎಂಜಾಯ್ ಮಾಡ್ತಾವ್ರೆ ಇಲ್ಲಿಂದ. ಈ ಚಿಕ್ಕ ಟ್ರ್ಯಾಕಲ್ಲಿ ಹೆಂಗ್ ಹೋಗ್ತಾ ಇದೆ ನಂಗೆ ಇನ್ನೂ ಗೊತ್ತಾಗ್ತಾ ಇಲ್ಲ ಗುರು. ಪಾಮ್ ಜುಮೇರಾದ ರೆಸಿಡೆನ್ಸ್, ಇವರಂತೂ ಕೋಟಿಗೆ ಬಾಳ್ತಾರೆ.
A mi napísal také story k tomu, že je v skúšobnej dobe a že včera mu dalo niekto slabé hodnotenie.